ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು ಸುಕುಮಾರ ಸ್ವಾಮಿಯ ಕಥೆ, ವಡ್ಡಾರಾಧನೆಯಲ್ಲಿ ಬರುವಂತಹ ಸುಕುಮಾರ ಸ್ವಾಮಿಯ ಕಥೆಯನ್ನು ಇಂದಿನ ವಿಡಿಯೋದಲ್ಲಿ ನಾನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ, ಸುಕುಮಾರ ಸ್ವಾಮಿಯ ಕಥೆಯನ್ನು ಕೇಳಿ. ಕಥೆಯನ್ನು ಕೇಳುವ ಮೊದಲು ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಸರಿ, ಈಗ ಕಥೆಯನ್ನು ನೋಡೋಣ. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ವತ್ಸೆ ಎಂಬ ಪ್ರಾಂತ, ಇದರ ಮುಖ್ಯ ಪಟ್ಟಣ ಕೌಶಾಂಬಿ. ಇಲ್ಲಿ ಅತಿಬಳ ಎಂಬ ದೊರೆಯಿದ್ದ. ಅವನ ಪ್ರಿಯತಮೆ ಮನೋಹರಿ. ಒಮ್ಮೆ ನೋಡಿದರೆ ಇನ್ನೊಮ್ಮೆ ನೋಡುವ ಹಾಗಿದ್ಲು. ಇವಳು ಸತ್ಯವಂತೆಯೂ ಶೀಲವಂತೆಯೂ ಆಗಿದ್ದಳು. ಅತ್ಯಂತ ರೂಪ, ಲಾವಣ್ಯ, ಸೌಭಾಗ್ಯ, ಕಾಂತಿ, ಹಾವ ಭಾವ, ವಿಲಾಸ ವಿಭ್ರಮಗಳಿಂದ ಮನೋಹರಿಯು ಕಂಗೊಳಿಸುತ್ತಿದ್ದಳು. ಇವಳು ಸಂಸಾರ ಸಾರೋದಯಳೆನಿಸಿದ್ದಳು. ರಾಜನಿಗೆ ಸೋಮಶರ್ಮನು ಮಂತ್ರಿಯಾಗಿದ್ದ. ಕಾಶ್ಯಪಿಯು ಇವನ ಪತ್ನಿ, ಸೋಮಶರ್ಮನ ಪತ್ನಿ. ಅವರಿಗೆ ಅಗ್ನಿಭೂತಿ ಮತ್ತು ವಾಯುಭೂತಿ ಎಂಬ ಎರಡು ಮಕ್ಕಳು. ಇವರು ತಂದೆ ತಾಯಿಯರ ಮಾತಿಗೆ ಕಿವಿ ಕೊಡದೆ, ವೇದಾದಿಗಳನ್ನು ಓದದೆ, ಅಪ್ಪ ಅಮ್ಮ ಕೂಡಿಟ್ಟ ಹಣವನ್ನು ಪೋಲು ಮಾಡುತ್ತಾ ಸಪ್ತ ವ್ಯಸನಗಳಲ್ಲಿ ಮುಳುಗಿ ಹೋಗಿದ್ದರು. ಹೀಗಿರುವಾಗ ಸೋಮಶರ್ಮನು ಕಾಲವಾದನು. ಇವನ ಮಕ್ಕಳನ್ನು ದೊರೆಯು ಅರಮನೆಗೆ ಕರೆಸಿಕೊಂಡು ಸತ್ಕರಿಸಿ ಸಂತಾಪವನ್ನು ಸೂಚಿಸಿ ಬೀಳ್ಕೊಟ್ಟನು. ಕೆಲ ದಿನ ಕಳೆದ ಮೇಲೆ ಇವರಿಬ್ಬರನ್ನು ರಾಜನು ತನ್ನ ಅರಮನೆಗೆ ಕರೆಸಿಕೊಂಡು, ನೀವು ಏನೇನು ಓದಿರುವಿರಿ ಎಂದು ಕೇಳಿದಾಗ ಇವರು ತಲೆ ತಗ್ಗಿಸಿ ಉತ್ತರ ಕೊಡಲಾರದೆ ಕಂಬನಿ ಸೂಸಿದರು. ಇವರ ಕಂಬನಿಯು ನೆಲದಲ್ಲಿ ಚಿತ್ತಾರವಾಯಿತು. ಇವರು ಕಡುಮೂರ್ಖರು, ಇವರು ಏನನ್ನೂ ಓದಿಲ್ಲ, ಇವರು ಸಪ್ತ ವ್ಯಸನದಲ್ಲಿ ಮುಳುಗಿರುವರು ಎಂದು ಸಭಾಸದರು ಅರಸನಲ್ಲಿ ನಿವೇದಿಸಿಕೊಂಡರು. ರಾಜನು ಇವರನ್ನು ಆಚೆಗೆ ತಳ್ಳಿಸಿ ಇವರ ದಾಯಾದಿಗೆ ಮಂತ್ರಿ ಪದವಿ ಕೊಟ್ಟು ಗೌರವಿಸಿದನು. ಅಗ್ನಿಭೂತಿ ಮತ್ತು ವಾಯುಭೂತಿಗಳು ಅಪಮಾನಗೊಂಡರು. ಇವರಿಗೆ ಮಂಕು ಕವಿಯಿತು. ಚಿಂದಿಯನ್ನು ಉಟ್ಟು ಭಿಕ್ಷಾಟನೆ ಮಾಡಿಕೊಂಡು ನಾವು ಓದುವೆವು ಎಂದು ಇವರು ತಮ್ಮ ತಾಯಿಗೆ ದೈನ್ಯರಾಗಿ ತಿಳಿಸಿದರು. ಮಕ್ಕಳೇ, ನೀವು ಕಷ್ಟಪಟ್ಟು ಕಲಿಯುವುದಾದರೆ ಈಗಲೂ ಕಾಲ ಮಿಂಚಿಲ್ಲ. ಮಗಧ ದೇಶದ ರಾಜಗೃಹದಲ್ಲಿ ಸುಬಲ ಎಂಬ ಮಹಾರಾಜ ಇರುವ. ಆ ರಾಜನ ಮಂತ್ರಿ ಸೂರ್ಯಮಿತ್ರ. ಅವನು ನಮ್ಮ ಅಣ್ಣ. ಅವನು ಸಕಲ ವಿದ್ಯಾಪಾರಂಗತ. ನಾನು ಒಂದು ಕಾಗದ ಕೊಡುವೆನು, ನಿಮಗೆ ಆಶ್ರಯ ಕೊಟ್ಟು ಓದಿಸುವಂತೆ ನಮ್ಮಣ್ಣನಿಗೆ ಬರೆಯುವೆನು. ನೀವು ಹೋಗಿ ಸೋದರ ಮಾವನ ಬಳಿ ಕಲಿಯಬಹುದು ಎಂದು ಕಾಶ್ಯಪಿಯು ಹೇಳಿ ಒಂದು ಪತ್ರ ಕೊಟ್ಟಳು. ಈ ಸೋದರರು ತಾಯಿಯಿಂದ ಬೀಳ್ಕೊಂಡು ಕೆಲವು ದಿನ ಪ್ರಯಾಣ ಮಾಡಿ ರಾಜಗೃಹಕ್ಕೆ ಬಂದರು.
ಅವರಿವರನ್ನು ಕೇಳಿ ಸೂರ್ಯಮಿತ್ರನ ಮನೆಯನ್ನು ಪತ್ತೆ ಹಚ್ಚಿದರು. ಸೋದರ ಮಾವನಿಗೆ ತಾನು ತನ್ನ ತಾಯಿ ಕೊಟ್ಟ ಪತ್ರವನ್ನು ಒಪ್ಪಿಸಿದರು. ನೀವು ಯಾರು, ಎಲ್ಲಿಂದ ಬಂದಿರಿ, ಪತ್ರ ಯಾರದು ಎಂದು ಸೂರ್ಯಮಿತ್ರನು ಪ್ರಶ್ನಿಸಿದನು. ನಾವು ಕೌಶಾಂಬಿಯಿಂದ ಬಂದಿರುವೆವು, ನಿಮ್ಮ ತಂಗಿಯಾದ ಕಾಶ್ಯಪಿಯು ಈ ಪತ್ರ ಕೊಟ್ಟಿರುವಳು ಎಂದು ಇವರು ನಿವೇದಿಸಿಕೊಂಡರು. ಸೂರ್ಯಮಿತ್ರ ಪತ್ರವನ್ನು ಓದಿಕೊಂಡನು. ಸೋಮಶರ್ಮ ಸತ್ತುದನ್ನು, ಮಂತ್ರಿ ಪದವಿ ಅನ್ಯರ ಪಾಲಾದುದನ್ನು, ಮಕ್ಕಳು ಸಪ್ತವ್ಯಸನಿಗಳಾಗಿ ಹಾಳಾಗಿರುವುದನ್ನು ಕಾಶ್ಯಪಿ ಕಣ್ಣಿಗೆ ಕಟ್ಟುವಂತೆ ಬಣ್ಣಿಸಿದ್ದಳು. ಈ ಪೋಖರಿ ಮಕ್ಕಳನ್ನು ವಿದ್ವಾಂಸರನ್ನಾಗಿ ಮಾಡು, ಈ ಮಕ್ಕಳನ್ನು ನಿನಗೆ ಒಪ್ಪಿಸಿರುವೆನು ಎಂದು ಕಾಶ್ಯಪಿ ಸಂಕಟದಿಂದ ಅಂಗಲಾಚಿರುವುದನ್ನು ಇವನು ಗ್ರಹಿಸಿದನು. ಸದರ ಕೊಟ್ಟರೆ ಇವರು ಹಿಂದಿನಂತೆ ಹಾದಿ ತಪ್ಪುವರು ಎಂದು ಸೂರ್ಯಮಿತ್ರನು ಭಾವಿಸಿ, ಮಕ್ಕಳಿರ, ನನಗೆ ಕಾಶ್ಯಪಿ ಎಂಬ ತಂಗಿಯೂ ಇಲ್ಲ, ಸೋಮಶರ್ಮನೆಂಬ ಭಾವನೂ ಇಲ್ಲ. ನನ್ನ ಹೆಸರು ಸೂರ್ಯಮಿತ್ರ, ಆದರೆ ನಾನು ನಿಮ್ಮ ಸೋದರ ಮಾವನಾದ ಸೂರ್ಯಮಿತ್ರನಲ್ಲ ಎಂದು ಖಚಿತಪಡಿಸಿ, ನೀವು ಯಾರಾದರೂ ಆಗಿರಿ, ವಿದ್ಯೆ ಕಲಿಯುವ ಆಶೆಯಿಂದ ಬಂದಿರುವಿರಿ. ನೀವು ತಿರಿದು ಉಣ್ಣಬೇಕು, ಅಂದರೆ ಭಿಕ್ಷೆ ಬೇಡಿ ಉಣ್ಣಬೇಕು, ಚಿಂದಿ ಧರಿಸಬೇಕು, ಹಗಲು ರಾತ್ರಿ ಎಡೆಬಿಡದೆ ಓದಬೇಕು. ಇದು ನಿಮಗೆ ಒಪ್ಪಿಗೆಯಾದಲ್ಲಿ ನಾನು ನಿಮ್ಮನ್ನು ಓದಿಸುವೆನು ಎಂದು ತಿಳಿಸಿದಾಗ ಈ ಸೋದರರಿಬ್ಬರು, ನಿಮ್ಮ ದಯೆ, ಇದು ನಮಗೆ ಮಹಾಪ್ರಸಾದ ಎಂದು ಉದ್ದಂಡ ನಮಸ್ಕಾರ ಹಾಕಿದರು. ಇವರ ಮುಖ ಅರಳಿತು. ಶುಭ ಮುಹೂರ್ತದಲ್ಲಿ ವಿದ್ಯೆಗೆ ಅನುಕೂಲವಾದ ನಕ್ಷತ್ರದಲ್ಲಿ ಈ ಸೋದರರು ಗುರುಪೂಜೆ ಮಾಡಿ ವಿದ್ಯಾಭ್ಯಾಸವನ್ನು ಪ್ರಾರಂಭಿಸಿದರು. ಸೂರ್ಯಮಿತ್ರನು ಅವರಿಗೆ ಒಂದು ಕ್ಷಣವೂ ಬಿಡುವು ಕೊಡದೆ ಹಗಲು ರಾತ್ರಿ ಕಾಡಿ ಕಾಡಿ ಓದಿಸಿದನು. 7-8 ವರ್ಷದೊಳಗೆ 4 ವೇದ, 6 ಅಂಗ, 18 ಧರ್ಮಶಾಸ್ತ್ರ, ಮೀಮಾಂಸ, ನ್ಯಾಯಶಾಸ್ತ್ರ, ವ್ಯಾಕರಣ ಪ್ರಮಾಣ, ಛಂದಸ್ಸು, ಅಲಂಕಾರ, ನಿಘಂಟು, ಕಾವ್ಯ, ನಾಟಕ, ಚಾಣಕ್ಯ, ಸಾಮುದ್ರಿಕ, ಶಾಲಿಹೋತ್ರ, ಪಾಳಕಾಪ್ಯ, ವೈದ್ಯಶಾಸ್ತ್ರ, ಚರಕ, ಅಶ್ವಿನೀಮತ, ಅಷ್ಟಾಂಗ ಹೃದಯ, ಸುಶ್ರುತನ ವೈದ್ಯಶಾಸ್ತ್ರ, ಜ್ಯೋತಿಷ್ಯ, ಮಂತ್ರವಾದ ಮುಂತಾದ ಎಲ್ಲ ಶಾಸ್ತ್ರಗಳನ್ನು ಆ ಸೋದರರಿಗೆ ಸೂರ್ಯಮಿತ್ರ ಕಲಿಸಿಕೊಟ್ಟನು. ಇವರಿಬ್ಬರೂ ವಿದ್ವಾಂಸರಾದರು. ತಮ್ಮ ಕೃಪೆಯಿಂದ ನಾವು ವಿದ್ಯಾವಂತರಾದೆವು, ಇನ್ನು ನಮ್ಮ ನಾಡಿಗೆ ಹೋಗುವೆವು ಎಂದು ಹೇಳಿ ಗುರುವಿಗೆ ಸಾಷ್ಟಾಂಗವೆಸಗಿದರು.
ಇವರನ್ನು ಬೀಳ್ಕೊಡುವಾಗ, ನೀವು ನನ್ನ ತಂಗಿಯ ಮಕ್ಕಳೇ, ನೀವು ನನ್ನ ಸೋದರಳಿಯಂದಿರು. ನಿಮಗೆ ನಾನು ಸಲಿಗೆ ಕೊಡಲಿಲ್ಲ, ಏಕೆಂದರೆ ನೀವು ಹಿಂದಿನಂತೆ ಹಾದಿ ತಪ್ಪಬಾರದು ಎಂದು ಯೋಚಿಸಿದೆನು. ನಿಮ್ಮನ್ನು ಯೋಗ್ಯರನ್ನಾಗಿ ಮಾಡಲು ಇಂತಹ ಕಟ್ಟುನಿಟ್ಟು ಅನಿವಾರ್ಯವಾಯಿತು. ಮುಳಿಯಬೇಡಿ, ನನ್ನನ್ನು ಕ್ಷಮಿಸಿಬಿಡಿ ಎಂದು ಅವರಿಗೆ ಉಡುಗೆ ತೊಡುಗೆ ಮತ್ತು ದಾರಿ ಖರ್ಚು ಇವನ್ನೆಲ್ಲ ಕೊಟ್ಟು ಸೂರ್ಯಮಿತ್ರನು ಇವನನ್ನು ಬೀಳ್ಕೊಟ್ಟನು. ನಮ್ಮ ಮಾವ ಒಳ್ಳೆಯದನ್ನೇ ಮಾಡಿದನು. ನಿರ್ಬಂಧದಲ್ಲಿಟ್ಟು ನಮ್ಮಿಬ್ಬರನ್ನು ಯೋಗ್ಯರನ್ನಾಗಿ ಮಾಡಿದನು ಎಂದು ಹಿರಿಯನಾದ ಅಗ್ನಿಮಿತ್ರನು ಸಂತೋಷಪಟ್ಟನು. ನಾವು ಭಿಕ್ಷೆ ಎತ್ತಿಕೊಂಡು ಬಂದ ಕೂಳಿಗೆ ತುಸು ಎಣ್ಣೆಯನ್ನಾಗಲಿ ತುಸು ಮಜ್ಜಿಗೆಯನ್ನಾಗಲಿ ನಮ್ಮ ಮಾವ ಒಂದು ದಿನವೂ ಕೊಡಿಸಲಿಲ್ಲ. ಕೆರೆಗೆ ನಾವು ಮೀಯಲು ಹೋದಾಗಲೂ ಇವನು ಎಣ್ಣೆಯ ವಾಸನೆಯನ್ನೂ ನೋಡಿಸಲಿಲ್ಲ. ಆಗಾಗ ನೆಂಟರಿಷ್ಟರನ್ನು ಕರೆಸಿ ನಮ್ಮ ಕಣ್ಣೆದುರೇ ದಿವ್ಯ ಆಹಾರವನ್ನು ಇವನು ಉಣ್ಣುತ್ತಿದ್ದನು. ಆಳುಗಳಿಗೂ ಔತಣದೂಟವಾಗುತ್ತಿದ್ದಿತು. ಯಾವ ಹಬ್ಬದಲ್ಲೂ ನಮಗೆ ಇವನು ಊಟವಿಡಿಸಲಿಲ್ಲ. ಇವನು ಪಂಚ ಮಹಾಪಾತಕನೇ ಸರಿ. 7-8 ವರ್ಷ ನಮ್ಮನ್ನು ಶತ್ರುಗಳಂತೆ ನಡೆಸಿಕೊಂಡನಲ್ಲ ಎಂದು ಕಿರಿಯವ ವಾಯುಭೂತಿ ಮಾವ ಮಾಡಿದ್ದೆಲ್ಲ ಅನ್ಯಾಯ ಎಂದು ಮನಸ್ಸಿನಲ್ಲಿ ಕ್ರೋಧ ತುಂಬಿಕೊಂಡನು. ಈ ಸೋದರರು ಕೆಲವು ದಿನ ಪ್ರಯಾಣ ಮಾಡಿ ಅಂತೂ ಕೌಶಾಂಬಿಯನ್ನು ತಲುಪಿದರು. ತಾಯಿಯ ಕಾಲಿಗೆ ಬಿದ್ದು ತಮ್ಮ ಸಾಧನೆಯನ್ನು ವಿವರಿಸಿದರು. ಒಂದೆರಡು ದಿನ ವಿಶ್ರಾಂತಿ ತೆಗೆದುಕೊಂಡು ಆಮೇಲೆ ಅತಿಬಲ ಮಹಾರಾಜರನ್ನು ಕಂಡರು. ರಾಜನ ಮುಂದೆ ತಮ್ಮ ವಿದ್ವತ್ತನ್ನು ಪ್ರದರ್ಶಿಸಿದರು. ರಾಜನು ಸಂತೋಷಪಟ್ಟು ಇವರಿಗೆ ಇವರ ತಂದೆಯ ಸ್ಥಾನಮಾನವನ್ನು ಮಂತ್ರಿ ಪದವಿಯನ್ನೂ ಕೊಟ್ಟನು. ಇವರು ಗುರುಕುಲವನ್ನು ಸ್ಥಾಪಿಸಿ ಹಲವಾರು ಮಂದಿ ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ಮಾಡುತ್ತಾ ಅರಮನೆ ಗುರುಮನೆ ಎರಡರಲ್ಲೂ ಪ್ರಖ್ಯಾತರಾದರು. ಸೂರ್ಯಮಿತ್ರನಿಗೆ ಮಹಾರಾಜನು ಅನರ್ಘ್ಯವಾದ ಒಂದು ಮಾಣಿಕ್ಯದ ಉಂಗುರವನ್ನು ತಾತ್ಕಾಲಿಕವಾಗಿ ಕೊಟ್ಟಿದ್ದನು. ಒಂದು ದಿನ ಸಂಜೆಯ ಹೊತ್ತು ಸಂಧ್ಯಾವಂದನೆ ಮಾಡಿ ಸೂರ್ಯನಿಗೆ ಅರ್ಘ್ಯ ಕೊಡುವಾಗ ಉಂಗುರವು ಕಳಚಿ ತಾವರೆಯಲ್ಲಿ ಬಿದ್ದಿತು. ಸೂರ್ಯಮಿತ್ರ ಇದನ್ನು ಗಮನಿಸಲಿಲ್ಲ. ಸ್ವಲ್ಪ ದೂರ ಬಂದು ತನ್ನ ಬೆರಳಲ್ಲಿ ಉಂಗುರವಿಲ್ಲದುದನ್ನು ಕಂಡು ಗಾಬರಿಗೊಂಡನು. ಎಲ್ಲಿ ಬಿದ್ದಿತೋ ಏನೋ ಎಂದು ಇವನು ಕಳವಳಗೊಂಡು ಸುತ್ತಲೂ ಕಣ್ಣಾಡಿಸಿದನು. ಇವನ ಎದೆ ಡವಡವಗುಟ್ಟಿತು. ಸ್ವಲ್ಪ ದೂರದಲ್ಲಿ ದಿವ್ಯಜ್ಞಾನಿಗಳಾದ ಸುಧರ್ಮಾಚಾರ್ಯರು ಕುಳಿತಿದ್ದರು.
ಈ ಮಹಾತ್ಮರನ್ನು ಕೇಳಿದರೆ ಉಂಗುರದ ವಿಷಯ ತಿಳಿಯಬಹುದು ಎಂದು ಇವನು ಯೋಚಿಸಿ ಅವರ ಬಳಿಗೆ ಬಂದು ಪಕ್ಕದಲ್ಲಿ ಕುಳಿತನು. ಇವನು ಭವ್ಯಾತ್ಮನೆಂದು ಮುನಿಗಳು ಗ್ರಹಿಸಿದರು. ಏನಯ್ಯ, ಸದ್ಯಕ್ಕೆ ಇಟ್ಟುಕೊಂಡಿರು ಎಂದು ಹೇಳಿ ಅರಸರು ಕೊಟ್ಟಿದ್ದ ಮಾಣಿಕ್ಯದ ಉಂಗುರವನ್ನು ಕಳೆದುಕೊಂಡು ಬಂದಿರುವೆಯಲ್ಲ ಎಂದು ಹೇಳಿದಾಗ ಸೂರ್ಯಮಿತ್ರನು ಮುನಿಗಳಿಗೆ ಅಡ್ಡಬಿದ್ದು, ಮಹಾಸ್ವಾಮಿ, ಆ ಉಂಗುರ ಮತ್ತೆ ಸಿಗುವುದೇ ಎಂದು ಕಾತರಿಸಿದನು. ಮತ್ತೆ ಉಂಗುರ ಸಿಗುವುದು. ನಿನ್ನೆ ನೀನು ಸೂರ್ಯನಿಗೆ ಅರ್ಘ್ಯ ಕೊಡುವಾಗ ನೀರಿನೊಡನೆ ಜಾರಿ ಉಂಗುರವು ತಾವರೆಯಲ್ಲಿ ಬಿದ್ದಿತು. ನಾಳೆ ಸೂರ್ಯೋದಯವಾಗುವಾಗ ಅರಳಿದ ಕಮಲದಲ್ಲಿ ನೀನು ಉಂಗುರವನ್ನು ಕಾಣಬಹುದು ಎಂದು ಮುನಿಗಳು ಹೇಳಿದಾಗ ಇವನಿಗೆ ಹೋದ ಪ್ರಾಣ ಬಂದಂತಾಯಿತು. ಕೂಡಲೇ ಇವನು ಮುನಿಗಳಿಗೆ ಅಡ್ಡಬಿದ್ದು ಕೊಳದ ಬಳಿ ಕಾವಲಿಟ್ಟು ಮರುದಿನ ಬೆಳಿಗ್ಗೆ ಬಾವಿಯ ಬಳಿ ಬಂದು ಕಣ್ಣಾಡಿಸಿದನು. ತಾವರೆಯ ಹೂವಿನಲ್ಲಿ ಬಿದ್ದಿದ್ದ ಉಂಗುರವನ್ನು ಕಂಡನು. ಅದನ್ನು ತೆಗೆದುಕೊಂಡು ಹೋಗಿ ರಾಜನಿಗೆ ಒಪ್ಪಿಸಿ ಬೇಗ ಮನೆಗೆ ಬಂದನು. ಈ ಮುನಿಯು ಅಡಗಿರುವ ಎಲ್ಲ ವಸ್ತುಗಳನ್ನು ತಿಳಿಯುವನಲ್ಲ, ಇವನ ಜ್ಯೋತಿಷ್ಯ ಅಸಾಧಾರಣವಾದುದು. ನಾನು ವಿನಯವನ್ನು ನಟಿಸಿ ಇವನ ಬಳಿ ಜ್ಯೋತಿಷ್ಯ ಕಲಿಯಬೇಕು ಎಂದು ನಿರ್ಧರಿಸಿದನು. ತನ್ನ ಪತ್ನಿಯ ಮುಂದೆ ತನ್ನ ಆಲೋಚನೆಯನ್ನು ವಿವರಿಸಿದನು. ಜ್ಯೋತಿಷ್ಯ ಕಲಿಯುವುದಕ್ಕಾಗಿ ಇವನು ಮನೆಯನ್ನು ತೊರೆದು ಸುಧರ್ಮಾಚಾರ್ಯರ ಬಳಿಗೆ ಬಂದು ಅಡ್ಡಬಿದ್ದು, ಭಟ್ಟರ, ನಾನು ತಮ್ಮ ಶಿಷ್ಯನಾಗಿ ಜ್ಯೋತಿಷ್ಯ ಕಲಿಯುವ ಆಶೆಯಿಂದ ಬಂದಿರುವೆನು. ನನಗೆ ಜ್ಯೋತಿಷ್ಯವನ್ನು ತಾವು ಹೇಳಿಕೊಡಬೇಕು ಎಂದು ಸವಿನಯದಿಂದ ಪ್ರಾರ್ಥಿಸಿದನು. ತಮ್ಮ, ಈ ಜ್ಯೋತಿಷ್ಯ ಕಲಿಯಬೇಕಾದರೆ ನಮ್ಮಂತೆ ನೀನೂ ಬತ್ತಲೆಯಾಗಬೇಕಲ್ಲ ಎಂದು ಆಚಾರ್ಯರು ಹೇಳಿದರು. ಸ್ವಾಮಿ, ನನಗೂ ದೀಕ್ಷೆ ಕೊಡಿ ಎಂದು ಇವನು ಬೇಡಿಕೊಂಡನು. ಸುಧರ್ಮಾಚಾರ್ಯರು ಶುಭ ಮುಹೂರ್ತದಲ್ಲಿ ಸೂರ್ಯಮಿತ್ರನಿಗೆ ದಿಗಂಬರ ದೀಕ್ಷೆ ಕೊಟ್ಟರು. ಇವನು ಈಗ ಪಂಚಮಹಾವ್ರತಿಯಾದನು. ಇವನಿಗೂ ಪಂಚ ನಮಸ್ಕಾರ ಉಪದೇಶಿಸಿದರು. ಮುನಿ ಪದ್ಧತಿಯನ್ನು ನೀನು ರಕ್ತಗತ ಮಾಡಿಕೊಂಡಲ್ಲದೆ ನಿನಗೆ ಜ್ಯೋತಿಷ್ಯ ವಶವಾಗದು ಎಂದು ಮುನಿಗಳು ನಿಬಂಧನೆ ಹಾಕಿದರು. ಸೂರ್ಯಮಿತ್ರನು ಗುರು ಹೇಳಿದಂತೆ ಕೇಳುತ್ತಾ ಬೇಗ ಜ್ಯೋತಿಷ್ಯ ಪಾಠ ಮಾಡಬೇಕೆಂದು ಆಗಾಗ ವಿನಂತಿ ಮಾಡಿಕೊಂಡನು. ಮೊದಲು ತ್ರಿಷಷ್ಠಿ ಶಲಕಾಪುರುಷರ ಚರಿತ್ರೆಗಳನ್ನು ಓದಬೇಕು. ಆಮೇಲೆ ಆಚಾರ ಗ್ರಂಥಗಳನ್ನು ಕಲಿತುಕೊಳ್ಳಬೇಕು. ಅನಂತರ ಆರಾಧನಾ ಕೃತಿಗಳನ್ನು ಕರಗತ ಮಾಡಿಕೊಳ್ಳಬೇಕು.
ತದನಂತರ ಚರಣಾನುಯೋಗವನ್ನು ಓದಬೇಕು. ಇವೆಲ್ಲ ಆದ ಮೇಲೆ ಕರಣಾನುಯೋಗದಲ್ಲಿ ಪಾರಂಗತನಾಗಬೇಕು. ಇವೆಲ್ಲ ಮುಗಿದ ಹೊರತು ಜ್ಯೋತಿಷ್ಯವನ್ನು ಕಲಿಸುವಂತಿಲ್ಲ ಎಂದು ಮುನಿಗಳು ನಿಬಂಧನೆ ಹಾಕಿದರು. ಸೂರ್ಯಮಿತ್ರನು ಮಹಾಪಂಡಿತನಾದುದರಿಂದ ಎಲ್ಲವನ್ನೂ ಬಹುಬೇಗ ಕಲಿತುಕೊಂಡನು. ಗ್ರಂಥರಾಶಿಯನ್ನು ಅರ್ಥ ಸಮೇತ ಅರಗಿಸಿಕೊಂಡಿರುವೆನು. ಇನ್ನಾದರೂ ನನಗೆ ಜ್ಯೋತಿಷ್ಯವನ್ನು ಕಲಿಸಿಕೊಡಿ ಎಂದು ಅಂಗಲಾಚಿದನು. ಇನ್ನೊಂದು ಮಾತ್ರ ಬಾಕಿ ಉಳಿದಿದೆ, ದ್ರವ್ಯಾನುಯೋಗ. ಅದನ್ನು ಮುಗಿಸಿ ಆಮೇಲೆ ಜ್ಯೋತಿಷ್ಯ ಹೇಳಿಕೊಡುವೆನು ಎಂದಾಗ, ಇದಾವ ಮಹಾ ಬೇಗ ಕರಗತ ಮಾಡಿಕೊಳ್ಳುವೆನು ಎಂದು ಸೂರ್ಯಮಿತ್ರನು ಆನಂದಗೊಂಡು ಶುಭ ಮುಹೂರ್ತದಲ್ಲಿ ದ್ರವ್ಯಾನುಯೋಗವನ್ನು ಪ್ರಾರಂಭಿಸಿ ಕಲಿಯುತ್ತಿರುವಾಗ ಹೆಜ್ಜೆ ಹೆಜ್ಜೆಗೂ ಇವನ ಮಿಥ್ಯಾತ್ವ ಕರಗುತ್ತಾ ಬಂದಿತು. ಕರ್ಮಬಂಧ ಬಂಧ ಕಾರಣ, ಮೋಕ್ಷ ಮೋಕ್ಷ ಕಾರಣ, ಈ ಎರಡರ ಫಲ ಇವನ್ನೆಲ್ಲ ಸಿದ್ಧಾಂತದಲ್ಲಿ ಹೇಳಿರುವಂತೆ ತಿಳಿದುಕೊಂಡನು. ಜೀವಾಜೀವ ಪುಣ್ಯ ಪಾಪಾಸ್ರವ ಸಂವರ ನಿರ್ಜರ ಬಂಧ ಮೋಕ್ಷವೆಂಬ ನವ ಪದಾರ್ಥಗಳನ್ನು ಗ್ರಹಿಸಿದನು. ಪಂಚಸ್ತಿಕಾಯ ಷಡ್ದ್ರವ್ಯಗಳನ್ನು ರಕ್ತಗತ ಮಾಡಿಕೊಂಡನು. ಅರಹಂತರ ಸಿದ್ಧರ ಗುಣಗಳನ್ನು ಅರಿತನು. 8 ಶಂಕೆಗಳು, 8 ಮದಗಳು, 3 ಮೂಢಗಳು, 6 ಅನಾಯತಗಳು ಎಂಬ 25 ದೋಷಗಳಿಂದ ಇವನು ದೂರವಾದನು. ಇವನಲ್ಲಿ ಸಮತ್ವ ಅಂಕುರಾರ್ಪಣವಾಯಿತು. ಸಂಸಾರ ಭೋಗದಲ್ಲಿ ಇವನಿಗೆ ಕೊಕ್ಕರಿಕೆ ಉಂಟಾಯಿತು. ನಾವು ಕಪಟ ತಪವೆಸಗಿದ್ದರೂ ಅನಂತ ಸುಖಕ್ಕೆ ಕಾರಣವಾದ ಮೋಕ್ಷ ಮಾರ್ಗ ನಮಗೆ ಲಭಿಸಿತು ಎಂದು ಹಿಗ್ಗಿ ಇವನು ಪ್ರಾಯಶ್ಚಿತ್ತ ತೆಗೆದುಕೊಂಡನು. ಮೊದಲಿಂದ ತನ್ನಲ್ಲಿ ಉಂಟಾದ ಭಾವನೆಗಳನ್ನು ಗುರುಗಳಲ್ಲಿ ನಿವೇದಿಸಿಕೊಂಡು ಇವನು ಪಾವನಗೊಂಡನು. ಇವನು 12 ವರ್ಷಗಳ ಕಾಲ ಪರಮಯತಿ ಎನಿಸಿ ಗುರುಗಳ ಜೊತೆಯಲ್ಲೇ ಇದ್ದನು. ಸೂರ್ಯಮಿತ್ರರು ಆಚಾರ್ಯರಾದರು. ಗುರುಗಳ ಅನುಮತಿ ಪಡೆದು ಇವರು ಏಕವಿಹಾರಿಯಾದರು. ಗ್ರಾಮದಲ್ಲಿ ಒಂದು ರಾತ್ರಿ, ನಗರದಲ್ಲಿ 5 ರಾತ್ರಿ, ಅಡವಿಯಲ್ಲಿ 10 ರಾತ್ರಿ ತಂಗುತ್ತಾ ನಗರ, ಪಟ್ಟಣ, ಗ್ರಾಮ, ಹಳ್ಳಿ ಹಳ್ಳಿಗಳಲ್ಲಿ ವಿಹರಿಸಿದರು. ಕೌಶಾಂಬಿಗೆ ಬಂದು ದಯಾವತ ಪರ್ವತದಲ್ಲಿ ಸಿದ್ಧಕ್ಷೇತ್ರಗಳೆಲ್ಲವನ್ನೂ ವಿಹರಿಸಿದರು. ತೀರ್ಥೋಪವಾಸ ಮಾಡಿ ಭಿಕ್ಷೆಗೆ ಕೌಶಾಂಬಿ ನಗರವನ್ನು ಪ್ರವೇಶಿಸಿದರು. ಕಿರುಮನೆ ದೊಡ್ಡ ಮನೆ ಎಂದು ಗಮನಿಸದೆ ಉಣ್ಣಲು ಯೋಗ್ಯವಾದ ಮನೆಗಳ ಮುಂದೆ ಆಹಾರಕ್ಕೆ ಸುಳಿದಾಡಿ ಅಗ್ನಿಭೂತಿಯ ಮನೆಯನ್ನು ಹೊಕ್ಕರು. ಅಗ್ನಿಭೂತಿಯು ತನ್ನ ಮಾವನನ್ನು ಕಂಡು ಭಕ್ತಿ ಪರವಶನಾಗಿ ನಿಲ್ಲಿಸಿದನು.
ಇವರ ಕಾಲನ್ನು ತೊಳೆದನು. ಉನ್ನತಾಸನದ ಮೇಲೆ ಇವರನ್ನು ವಿರಾಜಮಾನಗೊಳಿಸಿದನು. ನವಧ ಭಕ್ತಿಯನ್ನು ತುಂಬಿಕೊಂಡು ಶ್ರದ್ಧೆಯೇ ಮುಂತಾದ ಸಪ್ತಗುಣಯುಕ್ತನಾಗಿ ಶುಚಿಯಾದ ಆಹಾರವನ್ನು ಭಕ್ತಿಯಿಂದ ನೀಡಿದನು. ಮುನಿಗಳು ಸಂತೃಪ್ತರಾಗಿ ಅಕ್ಷಯ ದಾನವಾಗಲಿ ಎಂದು ಹರಸಿ ಹೊರಟಾಗ ಭಟ್ಟಾರ, ನಿಮ್ಮ ಕಿರಿಯ ಶಿಷ್ಯನನ್ನು ಹರಸಬೇಕು ಎಂದು ಹೇಳಿ ಇವರನ್ನು ವಾಯುಭೂತಿಯ ಮನೆಗೆ ಕರೆದು ತಂದನು. ವಾಯುಭೂತಿಯು ಎತ್ತರವಾದ ಲೋಹಾಸನದ ಮೇಲೆ ಕುಳಿತು ಹಲವಾರು ಮಂದಿ ಬ್ರಾಹ್ಮಣ ವಟುಗಳಿಗೆ ಪಾಠ ಹೇಳುತ್ತಿದ್ದನು. ದುರಭಿಮಾನಿಯಾದ ಇವನು ಮುನಿಗಳನ್ನು ಕಂಡೂ ಕಾಣದಂತೆ ತೆಪ್ಪಗಿದ್ದನು. ಅಗ್ನಿಭೂತಿ ತಮ್ಮನ ಬಳಿಗೆ ಬಂದು ಅವನ ಕೈ ಹಿಡಿದುಕೊಂಡು, ನಮಗೆ ಸ್ವಾಮಿಗಳಾದ ಭಟ್ಟಾರರ ಕೃಪೆಯಿಂದ ನಾವು ಶ್ರೀಮಂತರಾದೆವು. ಅಗ್ನಿಭೂತಿ ತಮ್ಮನ ಬಳಿಗೆ ಬಂದು ಅವನ ಕೈ ಹಿಡಿದುಕೊಂಡು, ನಮಗೆ ಸ್ವಾಮಿಗಳಾದ ಭಟ್ಟಾರರ ಕೃಪೆಯಿಂದ ನಾವು ಶ್ರೀಮಂತರಾದೆವು, ನಾವು ಕೀರ್ತಿಶಾಲಿಗಳಾದೆವು. ಈಗ ಭಟ್ಟಾರರಿಗೆ ವಂದಿಸಬೇಕಾದುದು ನಮ್ಮ ಧರ್ಮ ಎಂದು ಅಗ್ನಿಭೂತಿ ಸೂಚಿಸಿದನು. ನಮಸ್ಕಾರ ಮಾಡಿಸಲು ಎಂಥವರನ್ನು ಕರೆತಂದಿರುವೆ? ಇವರು ಮಲಧಾರಿಗಳು, ಇವರು ಕೊಳಕರು, ಇವರು ಎಂದೂ ಸ್ನಾನವನ್ನೇ ಕಂಡರಿಯರು. ಇಂಥವರ ಕಾಲಿಗೆ ನಾನು ಬೀಳುವೆನೆ ಎಂದು ವಾಯುಭೂತಿ ಬಾಯಿಗೆ ಬಂದಂತೆ ಬೈದು ಅವರನ್ನು ಅಟ್ಟಿದನು. ತಲೆ ತಿರುಕ, ಪರಮನೀಚ, ಸ್ವಾಮಿಯನ್ನು ಬೈವೆಯಲ್ಲ ಎಂದು ಅಗ್ನಿಭೂತಿ ಆಕ್ಷೇಪಿಸಿದನು. ನಿಂದೆಯನ್ನು, ಸ್ತುತಿಯನ್ನು, ಶತ್ರುವನ್ನು, ಮಿತ್ರನನ್ನು ಸಮನಾಗಿ ಎಣಿಸುವವನೇ ನಿಜವಾದ ಜೈನ ಮುನಿ. ಅವನೇ ನಿಜವಾದ ಪರಿವ್ರಾಜಕನು. ಇವನು ನನ್ನನ್ನು ಬೈದಿರುವನೇ ಹೊರತು ನನ್ನನ್ನು ಹೊಡೆದಿಲ್ಲವಲ್ಲ, ಇವನು ನನ್ನ ತಲೆ ತೆಗೆದಿಲ್ಲವಲ್ಲ ಎಂದು ಭಾವಿಸಿ ಮುನಿಯಾದವನು ಉತ್ತಮ ಕ್ಷಮಾಶೀಲನಾಗಬೇಕು. ಮುನಿಯು ಸ್ವಸ್ವಭಾವದಲ್ಲಿ ಮುಳುಗಿರಬೇಕು ಎಂದು ಸೂರ್ಯಮಿತ್ರಾಚಾರ್ಯರು ಕ್ಷಮಾಶೀಲರಾದರು. ಅಗ್ನಿಭೂತಿಯು ಇವರೊಡನೆ ಉದಯಾವತ ಪರ್ವತಕ್ಕೆ ಬಂದು, ಭಟ್ಟರ, ನಿಮ್ಮನ್ನು ಬಲವಂತವಾಗಿ ನಾನು ಮಹಾಪಾಪಿಯ ಮನೆಗೆ ಕರೆದುಕೊಂಡು ಹೋಗಿ ಬಯಸಿರುವೆನು. ಈಗ ನಾನೇ ಬೈದಂತಾಯಿತು. ಈ ಅಪರಾಧವನ್ನು ತಾವು ಕ್ಷಮಿಸಬೇಕು. ಬಯಸಿದ ಪಾಪ ನಿವಾರಣೆಗಾಗಿ ನನಗೂ ದಿಗಂಬರ ದೀಕ್ಷೆ ಕೊಟ್ಟು ಬಿಡಿ ಎಂದು ಅಗ್ನಿಭೂತಿಯು ಒತ್ತಾಯ ಮಾಡಿದನು. ಸೂರ್ಯಮಿತ್ರರು ಶುಭಗಳಿಗೆಯಲ್ಲಿ ಇವನಿಗೆ ದೀಕ್ಷೆ ಕೊಟ್ಟರು. ಇವನೂ ತಪವೆಸಗುತ್ತ ಮುನಿಗಳ ಆಚಾರ ವಿಚಾರದಲ್ಲಿ ಮುಳುಗಿದನು. ಆಗಮಗಳಲ್ಲಿ ಇವನೂ ಪಾರಂಗತನಾದನು. ಗುರುವನ್ನು ನೆರಳಾಗಿ ಹಿಂಬಾಲಿಸಿದನು.
ಅಗ್ನಿಭೂತಿಯ ಮಡದಿ ಸೋಮದತ್ತೆಯು ಸಲಿಗೆಯಿಂದಲೂ ನೋವಿನಿಂದಲೂ ವಾಯುಭೂತಿಯ ಬಳಿಗೆ ಬಂದು, ಸೂರ್ಯಮಿತ್ರರು ಹಿಂದೆಲ್ಲ ಸದ್ಬ್ರಾಹ್ಮಣರು, ನಿಮಗೆ ಸೋದರ ಮಾವಂದಿರು, ಈಗ ಮಹಾತಪಸ್ವಿಗಳು. ಇಂಥವರು ನಿಮ್ಮ ಮನೆ ಬಾಗಿಲಿಗೆ ಬಂದರು. ನೀನು ಆಸನದಿಂದ ಎದ್ದು ಎದುರುಗೊಂಡು ಅವರಿಗೆ ಅಡ್ಡ ಬೀಳಲಿಲ್ಲ. ನಿನ್ನ ಐಶ್ವರ್ಯ, ನಿನ್ನ ಸ್ಥಾನಮಾನಗಳೆಲ್ಲವೂ ಅವರ ಕೃಪೆಯೇ. ಅಂತಹ ಮಹರ್ಷಿಗಳನ್ನು ಅಪಮಾನಿಸುವುದು, ಅಂಥವರನ್ನು ದೂಷಿಸುವುದು ಸರಿಯೇ? ಅಧಮಾಧಮರಿಗೆ, ನೀಚರಿಗೆ, ದುರ್ಜನರಿಗೆ, ಮಿಂಡರಿಗೆ ಹುಟ್ಟಿದವರಿಗೆ, ವಿಜಾತಿಯವರಿಗೆ ಒಪ್ಪುವಂಥ ಅಯೋಗ್ಯ ಕಾರ್ಯವನ್ನು ನೀನು ಮಾಡಿದಂತಾಯಿತಲ್ಲ ಎಂದು ಸೋಮದತ್ತೆಯು ಇವನ ಶಿಷ್ಯರ ಮುಂದೆಯೇ ಆಕ್ಷೇಪಿಸಿದಳು. ವಾಯುಭೂತಿಯ ಪಿತ್ತ ಕೆರಳಿತು. ಕಾಲಿಂದ ಇವಳನ್ನು ಒದ್ದನು. ಇವಳ ಮನೆಯನ್ನು ಸೂರೆ ಮಾಡಿದನು. ಸವಣನಾಗಿರುವ ನಿನ್ನ ಗಂಡನ ಬಳಿಗೆ ಹೋಗು ಎಂದು ಇವಳನ್ನು ಮನೆಯಿಂದ ತಳ್ಳಿದನು. ಸೋಮದತ್ತೆ ಆಕ್ರೋಶಗೊಂಡು ಕುದಿದಳು. ದುರಾತ್ಮ, ನನ್ನನ್ನು ಒದ್ದಿರುವ ನಿನ್ನ ಕಾಲುಗಳನ್ನು ನಾನು ಜನ್ಮಾಂತರದಲ್ಲಾದರೂ ನಾಯಿಯಾಗಿ ನರಿಯಾಗಿ ನನ್ನ ಮಕ್ಕಳೊಡನೆ ತಿನ್ನದೆ ಬಿಡುವುದಿಲ್ಲ ಎಂದು ಸಂಕಲ್ಪ ತೊಟ್ಟಳು. ಮಕ್ಕಳೊಡನೆ ಮನೆಯನ್ನೂ ತೊರೆದು ಕಾಲಾಂತರದಲ್ಲಿ ಸತ್ತು ಸಂಸಾರದಲ್ಲಿ ಅಂಡಲೆದಳು. ವಾಯುಭೂತಿಯು ಗರ್ವದಿಂದ ಮುನಿಗಳನ್ನು ಬೈದುದರಿಂದ, ಜಿನಧರ್ಮವನ್ನು ಹಳಿದುದರಿಂದ ಪಾಪೋದಯವಾಗಿ 7 ದಿವಸ ಮುಗಿಯುತ್ತಿದ್ದಂತೆ ಇವನಿಗೆ ಉದುಂಬರ ಕುಷ್ಠವಾಗಿ ಮೈಯೆಲ್ಲ ಹುಣ್ಣಾಯಿತು. ಅದರಿಂದಲೇ ನೆನೆಯುತ್ತಾ ಇವನು ಸತ್ತು ಕೌಶಾಂಬಿ ನಗರದಲ್ಲಿ ಬಿದಿರ ಮೇಲೆ ಏರಿ ಆಗಸದಲ್ಲಿ ಆಟವಾಡುವ ಪೈಲ್ವಾನರ ಮನೆಯಲ್ಲಿ ಹೆಣ್ಣು ಕತ್ತೆಯಾಗಿ ಹುಟ್ಟಿದರು. ತುಂಬ ಭಾರ ಹೊತ್ತು ಹೊತ್ತು ಬೆನ್ನಿನಲ್ಲಿ ಗಾಯವಾಗಿ ಬಾವೇರಿ ಕೊಳೆತು ಕತ್ತೆಯು ಸತ್ತು ಹೋಯಿತು. ಇವನು ಮತ್ತೆ ಅದೇ ಊರಿನಲ್ಲಿ ಹೇಲು ತಿನ್ನುವ ಹಂದಿಯಾಗಿ ಹುಟ್ಟಿದನು. ಸತ್ತ ನಂತರ ಮಗಧ ದೇಶದ ಚಂಪಾನಗರದಲ್ಲಿ ಹೆಣ್ಣು ನಾಯಾದನು. ಚಂಪಾನಗರದಲ್ಲಿ ಮಾದಿಗರ ಮುಂದಾಳಾದ ನೀಳನಿಗೂ ಇವನ ಮಡದಿ ಕೇಶಿಗೂ ವಾಯುಮಿತ್ರನ ಜೀವ ಹೆಣ್ಣು ಮಗುವಾಗಿ ಉದಯಿಸಿತು. ಕುರೂಪಿಯಾಗಿ, ಕಾಡಿಗೆ ಕಪ್ಪಿನವಳಾಗಿ, ದುರ್ನಾತಳಾಗಿ, ದುಸ್ವರೆಯಾಗಿ, ಹುಟ್ಟು ಕುರುಡಿಯಾಗಿ ಇವಳು ಹುಟ್ಟಿದಂದಿನಿಂದ ರೋಗದ ಆಗರವಾದಳು. ಹಸಿವನ್ನು ತಾಳಲಾರದೆ ಇವಳು ಒಂದು ದಿನ ಉದ್ಯಾನಕ್ಕೆ ಬಂದು ನೇರಳೆ ಹಣ್ಣುಗಳನ್ನು ತಡಕಾಡಿ ಆರಿಸಿ ತಿನ್ನುತ್ತಿದ್ದಳು. ಸೂರ್ಯಮಿತ್ರಾಚಾರ್ಯರು ಅಗ್ನಿಭೂತಿ ಮುನಿಗಳು ಗ್ರಾಮ ನಗರಗಳಲ್ಲಿ ವಿಹರಿಸುತ್ತಾ ಚಂಪಾನಗರಕ್ಕೆ ಬಂದು ವಾಸುಪೂಜ್ಯ ಭಟ್ಟಾರರ ನಿಸಿಧಿಗೆ ಶುದ್ಧ ಪರಿಣಾಮದಿಂದ ವಂದಿಸಿದರು. ಆ ವೇಳೆಗೆ ಸೂರ್ಯಮಿತ್ರನಿಗೆ ಅವಧಿ ಜ್ಞಾನ ಹುಟ್ಟಿದ್ದಿತು. ಇವರು ಊರ ಹೊರಗಿನ ಉದ್ಯಾನವನದಲ್ಲಿ ಶಂಬರ ನಾಗಾಲಯಕ್ಕೆ ಬಂದರು. ಅಂದು ಸೂರ್ಯಮಿತ್ರರು ಉಪವಾಸ ಮಾಡಿದರು. ಅಗ್ನಿಭೂತಿಯು ಭಿಕ್ಷೆಗೆ ಹೋಗುತ್ತಿರುವಾಗ ಉದ್ಯಾನದಲ್ಲಿ ನೇರಳೆ ಮರದ ಕೆಳಗೆ ನೇರಳೆ ಹಣ್ಣುಗಳನ್ನು ತಡಕಾಡಿ ತಿನ್ನುತ್ತಿದ್ದ ಹುಟ್ಟುಗುರುಡಿಯಾದ ಹೊಲೆಯರ ಮಗಳನ್ನು ಕಂಡರು. ಕರುಣೆಯಿಂದ ಸ್ನೇಹದಿಂದ ಕಂಬನಿ ಸೂಸಿ ಇವರು ತಮ್ಮ ಕುಂಚದ ಕೋಲಿನಲ್ಲಿ ಹಣ್ಣುಗಳನ್ನು ಅವಳ ಮುಂದೆ ನೂಕಿದರು. ಯಾವ ಪಾಪದ ಫಲವೋ ಎಂದುಕೊಂಡು ಅಂದು ಆಹಾರಕ್ಕೆ ಹೋಗದೆ ತಾವು ಇಳಿದುಕೊಂಡಿದ್ದ ಜಾಗಕ್ಕೆ ಬಂದರು. ಏನು ಆಹಾರ ಸಿಗಲಿಲ್ಲವೇ ಎಂದು ಆಚಾರ್ಯರು ಇವರನ್ನು ಕೇಳಿದರು. ಚರಿಗೆಗೆ ಹೋಗುತ್ತಾ ಒಂದು ಕಡೆ ಉದ್ಯಾನದಲ್ಲಿ ನೇರಳೆಯ ಮರದ ಕೆಳಗೆ ತಡವರಿಸುತ್ತಾ ನೇರಳೆ ಹಣ್ಣು ತಿನ್ನುತ್ತಿದ್ದ ಹುಟ್ಟುಕುರುಡಿಯನ್ನು ಕಂಡೇನು. ಅವಳಲ್ಲಿ ನನಗೆ ಸ್ನೇಹ ಉಂಟಾಯಿತು. ಕರುಣೆಯಿಂದ ನಾನು ತಳಮಳಗೊಂಡೇನು, ಕಂಬನಿ ಸೂಸಿದೆನು. ದೇವರೇ, ಎಂಥ ಸಂಸಾರವಪ್ಪ ಎಂದುಕೊಂಡು ಆಹಾರಕ್ಕೆ ಹೋಗದೆ ಹಿಂತಿರುಗಿದೆ ಎಂದು ಅಗ್ನಿಭೂತಿ ವಿವರಿಸಿದರು. ಆ ಹುಡುಗಿ ಬೇರೆ ಯಾರೂ ಅಲ್ಲ, ನಿಮ್ಮ ತಮ್ಮನಾದ ವಾಯುಭೂತಿಯ ಜೀವವೇ. ದುರಭಿಮಾನದಿಂದಲೂ ನಮ್ಮನ್ನು ಬೈದು ಅಪಮಾನಗೊಳಿಸಿದ್ದರಿಂದಲೂ ಏಳೇ ದಿವಸದಲ್ಲಿ ಇವನಿಗೆ ಔದುಂಬರ ಕುಷ್ಠ ತಗುಲಿತು. ಹುಳಬಿದ್ದು ಅವನು ಸತ್ತು ಹೆಣ್ಣು ಕತ್ತೆಯಾಗಿ, ಹಂದಿಯಾಗಿ, ಹೆಣ್ಣು ನಾಯಾಗಿ ಹುಟ್ಟುತ್ತಾ ಈಗ ಹುಟ್ಟು ಕುರುಡಿಯಾಗಿ ಹೊಲೆಯನ ಮನೆಯಲ್ಲಿ ಹುಟ್ಟಿರುವನು. ಹಿಂದಿನ ಸಂಬಂಧದಿಂದ ಈಗ ಇವಳ ಮೇಲೆ ನಿಮಗೆ ಸ್ನೇಹ ಉಂಟಾಯಿತು ಎಂದು ಸೂರ್ಯಮಿತ್ರರು ಬಣ್ಣಿಸಿದರು. ಸ್ವಾಮಿ, ಈಕೆ ಭವ್ಯಳೋ ಅಭವ್ಯಳೋ? ಇವಳು ಭವ್ಯಳೇ ಆಗಿರುವಳು. ನೀವು ಹೇಳಿದರೆ ಇವಳು ವ್ರತವನ್ನು ಸ್ವೀಕರಿಸುವಳು ಎಂದು ಸೂರ್ಯಮಿತ್ರರು ಭರವಸೆ ಕೊಟ್ಟರು. ಗುರುಗಳ ಅನುಮತಿ ಪಡೆದು ಅಗ್ನಿಭೂತಿಯು ಹುಟ್ಟು ಕುರುಡಿಯ ಬಳಿ ಬಂದು ಅವಳ ಹಿಂದಿನ ಭವಾವಳಿಯನ್ನು ವಿವರಿಸಿದರು. ಈಗ ಮದ್ಯ ಮಾಂಸವನ್ನು ತಿಂದು ನೀನು ನರಕಕ್ಕೆ ಹಾದಿ ಮಾಡಿಕೊಳ್ಳುತ್ತಿರುವೆ. ಹೇಗೋ ಶ್ರೇಷ್ಠವಾದ ಮನುಷ್ಯ ಭವದಲ್ಲಿ ಜನಿಸಿರುವೆ. ಈಗಲೂ ಕಾಲ ಮಿಂಚಿಲ್ಲ. ಸುವ್ರತಗಳನ್ನು ಧರಿಸಿ ಸದ್ಗತಿ ಪಡೆ ಎಂದು ಅಗ್ನಿಭೂತಿಗಳು ಇವಳಿಗೆ ಬೋಧಿಸಿದರು. ಜಿನಧರ್ಮ ರಹಸ್ಯವನ್ನು ತಿಳಿಸಿದರು. ಇವಳ ಕರ್ಮ ಉಪಶಮನವಾಯಿತು. ತಾನು ಪಟ್ಟ ಪಾಡನ್ನೆಲ್ಲ ನೆನೆದು ಪರಿತಪಿಸಿದಳು. ಸಂಸಾರಕ್ಕೆ ಹೆದರಿದಳು. ಮನಸ್ಸಿನಲ್ಲಿ ಒಂದು ಕಡೆ ಧರ್ಮಾನುರಾಗವು, ಇನ್ನೊಂದು ಕಡೆ ವೈರಾಗ್ಯವೂ ಹುಟ್ಟಿದವು.
ಪಾಪಕ್ಕೆ ಅಂಜಿ ಅಣುವ್ರತಗಳನ್ನು ಧರಿಸಿ ಇವಳು ಶ್ರಾವಿಕೆಯಾದಳು. ವ್ರತವನ್ನು ದೃಢಪಡಿಸಿಕೊ, ನಿನ್ನ ಕರ್ಮ ಕ್ಷಯವಾಗಲಿ ಎಂದು ಅಗ್ನಿಭೂತಿಗಳು ಹರಸಿ ಹೊರಟು ಹೋದರು. ವ್ರತಿಷ್ಠೆಯಾಗಿ ಇವಳೂ ತನ್ನ ಮನೆಗೆ ಹೋದಳು. ರಾಜಪುರೋಹಿತನಾದ ಸೋಮಶರ್ಮನು ಸಂತಾನಾಪೇಕ್ಷೆಯಿಂದ ನಾಗಾಲಯಕ್ಕೆ ಹರಕೆ ಹೊರಲು ವೈಭವದಿಂದ ಪೂಜಾ ಸಾಮಗ್ರಿಯೊಡನೆ ಆಗಮಿಸುತ್ತಿರುವುದನ್ನು ಹೊಲೆಯರ ಮಕ್ಕಳು ಕಂಡು ಇದನ್ನು ಹುಟ್ಟುಕುರುಡಿಗೆ ಬಣ್ಣಿಸಿದರು. ರಾಜಪುರೋಹಿತನಿಗೆ ಮಗಳಾಗಬೇಕು ಎಂಬ ಹೆಬ್ಬಯಕೆ ಇವಳಲ್ಲಿ ಕಾಣಿಸಿಕೊಂಡಿತು. ಇದೇ ಗುಂಗಿನಲ್ಲಿ ರಾತ್ರಿ ಇವಳು ಮಲಗಿರುವಾಗ ಹಾವು ಕಡಿಯಿತು. ವಿಷವೇರಿ ಸತ್ತು ಹೋದಳು. ಸೋಮಶರ್ಮನ ಮಡದಿ ತ್ರಿವೇದಿಯ ಗರ್ಭದಲ್ಲಿ ಈ ಹುಟ್ಟುಗುರುಡಿಯ ಜೀವ ಆಶ್ರಯ ಪಡೆಯಿತು. ತ್ರಿವೇದಿಯು ಹೆಣ್ಣು ಕೂಸನ್ನು ಹೆತ್ತಳು. ಮಗುವಿಗೆ ನಾಗಶ್ರೀ ಎಂದು ಹೆಸರಿಟ್ಟರು. ಮಗು ಬೆಳೆದು ರೂಪ ಲಾವಣ್ಯ ಸೌಭಾಗ್ಯ ಕಾಂತಿಯುಕ್ತಳಾದಳು. ಜನರು ಇವಳ ರೂಪವನ್ನು ಕೊಂಡಾಡಿದರು. ನಾಗರ ಹರಕೆಯಿಂದ ಇವಳು ಹುಟ್ಟಿದಳು ಎಂದುಕೊಂಡು ಇವಳನ್ನು ನಾಗಶ್ರೀ ಎಂದು ಕರೆದರು. ಸೂರ್ಯಮಿತ್ರರು ಅಗ್ನಿಭೂತಿ ಮುನಿಗಳೊಡನೆ ಅಲ್ಲಿ ಇಲ್ಲಿ ವಿಹರಿಸಿ 7-8 ವರ್ಷಗಳಾದ ಮೇಲೆ ಮತ್ತೆ ಚಂಪಾನಗರಕ್ಕೆ ಬಂದರು. ನಾಗಶ್ರೀಯು ನಾಗಪಂಚಮಿಯಂದು ತನ್ನ ಜೊತೆಯವರೊಡನೆ ನಾಗಾಲಯಕ್ಕೆ ಬಂದು ಅರ್ಚಿಸಿ ಹಿಂತಿರುಗುವಾಗ ಸೂರ್ಯಮಿತ್ರರನ್ನು ಅಗ್ನಿಭೂತಿಗಳನ್ನು ಕಂಡಳು. ಇವಳಿಗೆ ಕಳೆದ ಭವಗಳ ನೆನಪಾಯಿತು. ಸೂರ್ಯಮಿತ್ರರ ಕಾಲಿಗೆ ಇವಳು ಭಕ್ತಿಯಿಂದ ಎರಗಿದಳು. ಇವಳನ್ನು ಕಂಡಾಕ್ಷಣ ಅಗ್ನಿಭೂತಿಗಳಿಗೆ ವಾತ್ಸಲ್ಯ ಉಂಟಾಯಿತು. ಸ್ವಾಮಿ, ಈಕೆಯನ್ನು ಕಂಡಾಕ್ಷಣ ನನ್ನಲ್ಲಿ ವಾತ್ಸಲ್ಯ ಉಕ್ಕುತ್ತಿದೆ, ಕಾರಣವೇನೋ ತಿಳಿಯದು ಎಂದು ಅಗ್ನಿಭೂತಿಗಳು ಗುರುಗಳಲ್ಲಿ ನಿವೇದಿಸಿದರು. ಈಕೆ ಬೇರೆ ಯಾರೂ ಅಲ್ಲ, ಹಿಂದೆ ನಿನ್ನ ತಮ್ಮನಾಗಿದ್ದ ವಾಯುಭೂತಿಯೇ. ಹಲವಾರು ಭವಗಳಲ್ಲಿ ಮುನಿನಿಂದೆಯ ಫಲವಾಗಿ ನೊಂದು ಬೆಂದು ಈಗ ನಾಗಶ್ರೀಯಾಗಿರುವಳು. ರಾಜಪುರೋಹಿತನ ಮಗಳಾಗಿರುವಳು. ಭವಾಂತರ ಸ್ನೇಹ ನಿಮ್ಮಲ್ಲಿ ಕಾಣಿಸಿಕೊಂಡಿದೆ ಎಂದು ಸೂರ್ಯಮಿತ್ರರು ಬಣ್ಣಿಸುತ್ತಿರುವುದನ್ನು ಕೇಳಿ ನಾಗಶ್ರೀಯು ತನ್ನ ಹಿಂದಿನ ಭವಗಳನ್ನೆಲ್ಲ ಪ್ರತ್ಯಕ್ಷವಾಗಿ ಕಂಡಂತಾಗಿ ಮತ್ತೆ ಇವಳು ಸೂರ್ಯಮಿತ್ರರ ಕಾಲಿಗೆ ಬಿದ್ದು ಧರ್ಮವನ್ನು ಆಲಿಸಿದಳು. ಇವಳಲ್ಲಿ ಸಮ್ಯಕ್ತ್ವ ಅಂಕುರಾರ್ಪಣವಾಯಿತು. ಇವಳು ಅಣುವ್ರತಧಾರಿಯಾದಳು. ಮುನಿಗಳಿಗೆ ಎರಗಿ ಹೊರಟಾಗ, ಮಗಳೇ, ನಿನ್ನ ವ್ರತಗಳನ್ನು ಬಿಡಿಸಲು ನಿಮ್ಮ ತಂದೆ ಪ್ರಯತ್ನ ಪಡಬಹುದು. ನೀನು ಇವನ್ನು ಬಿಡುವುದಾದರೆ ನಮ್ಮ ಬಳಿಗೆ ಬಂದು ಬಿಡಬಹುದು. ಎಲ್ಲೆಂದರೆ ಅಲ್ಲಿ ಇವನ್ನು ಬಿಡಬಾರದು ಎಂಬ ಎಚ್ಚರಿಕೆಯನ್ನು ಸೂರ್ಯಮಿತ್ರರು ಈಕೆಗೆ ಕೊಟ್ಟರು.
ಇವಳ ಸ್ನೇಹಿತೆಯರು ಸೋಮಶರ್ಮನನ್ನು ಕಂಡು ಇವಳು ಋಷಿಗಳ ಬಳಿ ಅಣುವ್ರತ ಪಡೆದುದನ್ನು ಬಣ್ಣ ಕಟ್ಟಿ ವಿವರಿಸಿದರು. ನಾಗಶ್ರೀ, ನಾವು ಬ್ರಾಹ್ಮಣರು, ನಾವು ಲೋಕದಲ್ಲಿ ಶ್ರೇಷ್ಠರು, ನಾವು ಬಹುಸುರರು, ಲೋಕಪೂಜ್ಯರು, ನಮಗಿಂತ ಶ್ರೇಷ್ಠರು ಯಾರೂ ಇಲ್ಲ. ಆದ್ದರಿಂದ ಜೈನ ಮುನಿಗಳ ಧರ್ಮವನ್ನು ನಾವು ಪಾಲಿಸಬಾರದು, ವ್ರತಗಳನ್ನು ಬಿಟ್ಟು ಬಿಡು ಎಂದು ಸೋಮಶರ್ಮನು ಮಗಳಿಗೆ ಬುದ್ಧಿ ಹೇಳಿದನು. ಅಪ್ಪ, ಋಷಿಗಳ ಬಳಿಗೆ ಹೋಗಿ ಅವರು ಕೊಟ್ಟ ವ್ರತವನ್ನು ಅವರಿಗೇ ಒಪ್ಪಿಸುವೆನು ಎಂದು ನಾಗಶ್ರೀ ತಿಳಿಸಿದಳು. ಸೋಮಶರ್ಮನು ಮಗಳನ್ನು ಕರೆದುಕೊಂಡು ಸೂರ್ಯಮಿತ್ರರ ಬಳಿಗೆ ಹೊರಟನು. ದಾರಿಯಲ್ಲಿ ಒಬ್ಬನಿಗೆ ಹಿಂಗಟ್ಟು ಮುಂಗಟ್ಟು ಕಟ್ಟಿ ಹರೆಬಾರಿಸುತ್ತಿದ್ದರು. ಜನರು ಮುಸುರಿಕೊಂಡಿದ್ದರು. ಇವನನ್ನು ಕೊಲ್ಲಲು ವಧೆಯ ಸ್ಥಾನಕ್ಕೆ ಎಳೆದೊಯ್ಯುತ್ತಿದ್ದರು. ಇವನು ಇನ್ನೂ ಯುವಕನಾಗಿದ್ದನು, ತೇಜಸ್ವಿಯಾಗಿದ್ದನು. ಅಪ್ಪ, ಈತನನ್ನು ಕೊಲ್ಲಲು ಏಕೆ ಎಳೆದುಕೊಂಡು ಹೋಗುತ್ತಿರುವರು? ತಿಳಿದುಕೊಂಡು ಬನ್ನಿ ಎಂದು ನಾಗಶ್ರೀ ಮರುಕವನ್ನು ವ್ಯಕ್ತಪಡಿಸಿದಳು. ಇವನು ತಳವಾರನನ್ನು ಕಂಡು ವಿವರವನ್ನು ಸಂಗ್ರಹಿಸಿಕೊಂಡು ಬಂದನು. ಈ ಊರಿನ ರಾಜಶ್ರೇಷ್ಠಿ ಇಂದ್ರದತ್ತನು 16 ಕೋಟಿ ಶ್ರೀಮಂತ. ಈಗ ಎಳೆದುಕೊಂಡು ಹೋಗುತ್ತಿರುವುದು ಈ ಶ್ರೀಮಂತನ ಮಗನನ್ನೇ. ಇವನ ಹೆಸರು ವರಸೇನ. ಇವನು ಅಕ್ಷಧೂರ್ತನೊಡನೆ ಜೂಜಾಡಿ 1000 ದೀನಾರವನ್ನು ಸೋತನು. ಹಣ ಕೊಡದೆ ಇವನು ಅಕ್ಷಧೂರ್ತನನ್ನು ಕೊಂದು ಹಾಕಿರುವನು. ಆದ್ದರಿಂದ ರಾಜನು ಇವನಿಗೆ ಮರಣಶಿಕ್ಷೆ ವಿಧಿಸಿರುವನು. ಆದ್ದರಿಂದ ಇವನನ್ನು ಮುಗಿಸಲು ಎಳೆದೊಯ್ಯುತ್ತಿರುವರು ಎಂದು ಸೋಮಶರ್ಮನು ಬಣ್ಣಿಸಿದನು. ಅಪ್ಪಾಜಿ, ನಾನು ಸಾವಿಗೆ ಹೆದರುವೆನು. ಕೊಲ್ಲದ ವ್ರತವನ್ನು ಋಷಿಗಳಿಂದ ಸ್ವೀಕರಿಸಿರುವೆನು. ಈ ವ್ರತ ಪಾಲಿಸದಿದ್ದರೆ ನಾನೂ ಕೊಲೆಪಾತಕಿಯಾಗಬಹುದು. ಕೊಲೆಪಾತಕಿಯಾದರೆ ನನಗೂ ಅರಸನಿಂದ ಮರಣಶಿಕ್ಷೆ ತಪ್ಪಿದ್ದಲ್ಲ. ನನ್ನನ್ನು ಸ್ಮಶಾನಕ್ಕೆ ಕೊಂಡೊಯ್ದು ಶೂಲಕ್ಕೆ ಹಾಕುವರು. ನೀವೆಲ್ಲ ಇದನ್ನು ಕಾಣಬೇಕಾಗುವುದು ಎಂದು ನಾಗಶ್ರೀ ತಳಮಳಗೊಂಡಳು. ಮಗಳೇ, ಕೊಲ್ಲದ ವ್ರತವನ್ನು ಮಾತ್ರ ಉಳಿಸಿಕೊ, ಮಿಕ್ಕವನ್ನು ಮುನಿಗೆ ಒಪ್ಪಿಸಿಬಿಡು ಎಂದು ಸಮಾಧಾನ ಹೇಳಿ ಇವನು ಮಗಳೊಡನೆ ಮುಂದೆ ಹೊರಟನು. ಇವರು ಹೋಗುತ್ತಿರುವಾಗ ಇನ್ನೊಬ್ಬನನ್ನು ಶೂಲಕ್ಕೇರಿಸಲು ಎಳೆದುಕೊಂಡು ಹೋಗುತ್ತಿರುವುದನ್ನು ನಾಗಶ್ರೀ ಗಮನಿಸಿ ಕಾರಣವನ್ನು ವಿಚಾರಿಸುವಂತೆ ತಂದೆಯನ್ನು ಕೇಳಿಕೊಂಡಳು. ಇವನು ವಿಚಾರಿಸಿಕೊಂಡು ಬಂದನು. ಮಗಳೇ, ವೈನಯಿಕನೆಂಬವನು ಕನ್ಯೆಯ, ಭಂಟನ, ಮುದುಕಿಯ ಚಿತ್ರಗಳನ್ನು ಬರೆದು ವ್ಯಾಪಾರ ಮಾಡುವಾಗ ಕಥೆ ಹೇಳುತ್ತಾ ಜನರ ಗಮನವನ್ನು ಈ ಚಿತ್ರಗಳ ಕಡೆ ಸೆಳೆದು ಭತ್ತವನ್ನು ಕದಿಯುತ್ತಿದ್ದನು. ಸರಿ ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ಇಲ್ಲಿಗೆ ವಡ್ಡಾರಾಧನೆಯ ಕಥೆಗಳಲ್ಲಿ ಇರುವಂಥ ಸುಕುಮಾರ ಸ್ವಾಮಿಯ ಕಥೆ, ಈ ಕಥೆಯನ್ನು ಇಲ್ಲಿಗೆ ನಾನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಇದರಲ್ಲಿ ಇನ್ನೂ ಕೂಡ ಹಲವಾರು ಉಪಕಥೆಗಳಿವೆ. ಆ ಉಪಕಥೆಗಳನ್ನು ಮುಂದಿನ ವಿಡಿಯೋದಲ್ಲಿ ನಾನು ಹಾಕುತ್ತೇನೆ. ಮತ್ತೆ ನಿಮ್ಮೆದುರಿಗೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.